ಅಮ್ಮ ಬೈಲಿ. ಏನವ? ಅವ್ನು ತಿರ್ಗಾ ತಿರ್ಗಾ ಫೋನ್ ಮಾಡ್ತಾವನೆ ಕಣಮ್ಮ. ಏ, ಬ್ಲ್ಯಾಕ್ ಲಿಸ್ಟ್ ಹಾಕು ಅಂತ ಹೇಳಿತಿಲ್ಲ ನಿನಗೆ? ಬ್ಲ್ಯಾಕ್ ಲಿಸ್ಟ್ ಹಾಕಿದ್ರು ಬೇರೆ ಬೇರೆ ದೇಶ ಸಿಮ್ಗಳು ಮಡಿಕೊಂಡಿದ್ದಾನ ಕಣೆ. ಫೋನ್ ಮಾಡಿ ಮಾಡಿ ಏನೇನೋ ಮಾತಾಡ್ತಾವನೆ. ಏನಂತ ಇದ್ದಾನು? ನನ್ ಸಂಸ್ಬಿಡು, ಇದೊಂದ್ಸತಿ ಅವಕಾಶ ಮಾಡ್ಕೊಡು, ಹಂಗೆ ಹಿಂಗೆ ಅಂತವನೆ. ಕೊಡಿಗ ಫೋನ ಕೊಡ್ಲೇ ರೀ, ಉಗಿತೀನಿ ಚಂದಾಗೆ ನನ್ನ ಮಗನ್ಗೆ.
ಹಲೋ ನಿಖಿತಾ, ಯಾಕೆ ಯಾಕೆ ನಿಖಿತಾ? ನೋಡು, ನಾನು ತುಂಬ ಬದಲಾಗಿವ್ನಿ, ನಾನು ಅರ್ಥ ಮಾಡ್ಕೊ ನಿಖಿತಾ. ಯಾಕೆ ಹಂಗೆ ಫೋನ್ ಕಟ್ ಮಾಡ್ತಾಯಿದ್ದಿ? ನೋಡು, ನಿಜವಾಗ್ಲೂ ನಾನು ತುಂಬ ಬದಲಾಗಿದ್ದೀನಿ. ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ರಾಣಿ ನೋಡ್ಕೊಳಕ್ಕೆ ನೋಡ್ಕೊತೀನಿ. ನೋಡು, ನಿಂದ ಅಮ್ಮಯ್ಯ ಅಂತೀನಿ, ಇದೊಂದು ಸತಿ ಸಂಸ್ಬಿಡು.
ಏಯ್ ಗುಲಮ್ಮ, ಯಾವಲ್ಲ ನೀನು? ಯಾಕ್ಲ ಫೋನ್ ಮಾಡ್ತಾ ಇದೀನಿ ನನ್ನ ಮಗಳಿಗೆ? ಏ ಲೋಪರ್ ನನ್ನ ಮಗನೇ, ಏನ್ಲ ಸಂಸ್ಬೇಕು? ಹೋಗ ಗುಲಾಮ, ನಿನ್ನಿಂದ ಅವನು ಮಗಳುವೆ ಪಡ್ಬಾರ್ದು ನರ್ಕ ಅನ್ಭವಿಸಿವಿ. ಇನ್ನು ಏನು ಉಳ್ದದೆ ಅನ್ಕ ಫೋನ್ ಮಾಡಿದ್ದಿಲ್ಲ ನೀನು? ಏನು ಉಳ್ದಿದ್ದದು? ಲೋಪರ್ ನನ್ನ ಮಗನೇ, ಮಡ್ಗ್ಲ ಫೋನ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಓ, ಉಗಿದ್ರೆ ಹೆಂಗೆ ಉಗಿತೀನಿ ಗೊತ್ತಿಲ್ಲ ನಿನಗೆ? ಸರಿಯಾಗಿ ಉಗಿತೀನಿ ನಿನಗೆ. ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಕಂದರು. ಮುಚ್ಕೊ ಮಡ್ಗ್ಲ ಫೋನ, ಜಾಸ್ತಿ ಮಾತಾಡಬೇಡ. ಹದಿನಾರು ಸತಿ ಫೋನ್ ಮಾಡ್ತಾನೆ, 16 ಸತಿ. ಯಾಕ್ಲ ಫೋನ್ ಮಾಡಿ ನೀನು? ಯಾಕೆ ಫೋನ್ ಮಾಡಿದೀಯೇ? ನಾಚ್ಕಾಯ್ಕು ನಿನ್ನ ಜನ್ಮಕ್ಕೆ.
ಅತ್ತೆ, ಅತ್ತೆ, ಪ್ಲೀಸ್ ಅತ್ತೆ, ಸಂಸ್ಬಿಡಿ ಅತ್ತೆ, ತಪ್ಪಾಯ್ತು ಕಣತ್ತೆ. ನಿಜವಾಗ್ಲೂ ನನ್ನ ಮಗುನ ನನ್ನ ಹೆಂಡ್ತಿನ ಬಿಟ್ಟಿರೋಕ್ಕಾಗ್ತಾ ಇಲ್ಲ.
ಅಯ್ಯೋ ಅಯ್ಯೋ, ನಿನ್ನ ಎತ್ತಿಗೆ ಬೆಂಕಿ ಕತ್ತು ಬೇವರ್ಸಿ ನನ್ನ ಮಗನೇ. ಯಾವ ಮಗುವಪ್ಪ? ಎಷ್ಟು ದಿವಸವ ನನ್ನ ಮಗಿಗೆ ಅದು ಬೇಕು ಇದು ಬೇಕು ಅಂತ ತಂದು ಕೊಟ್ಟಿದೀಯೇ? ನೋಡಿದೀಯೇ? ಓಲಿ ಮಗ ಹೆಂಗದೆ ಅಂತ ನೋಡಿದ್ದಿಲ್ಲ ನೀನು? ಮಗಿನ ಮಕ ನೋಡಿದೀಯಾ? ಹೆಂಗದೆ ಅಂತ ಗೊತ್ತಾ ನಿನಗೆ? ಅಂತೆ ಮಗ ಅಂತ ಗೊತ್ತಾ ನಿನಗೆ? ನಾಚಿಕೆ ಮಾನ ಮರುವುದಿರೋರು ಹಿಂಗೆ ಮಾತಾಡಕ್ಕಿರಕಲ್ಲ ನಿನ್ನಂಗೆ. ಏ ಲೋಪರು, ಮಡ್ಗು ಫೋನ, ಜಾಸ್ತಿ ಮಾತಾಡಬೇಡ ನೀನು. ಮೊಗವಂತೆ ಮೊಗ. ಏನು ನಾನು ಹೆಡ್ತಿ ಪ್ರೆಗ್ನೆಂಟು ಅನ್ಕೊಂಡು ಏನು ಒಸಿ ಹಾಲಾಡ್ದಪ್ಪ ನೀನು? ನೋಡ್ನಲ್ಲ ನೀನು ಹಾಲಾಡಿದ್ದ. ಅಲ್ಲ, ಬಸ್ರಿ ಹೆಂಗೆ ಸೋನದು ಕಾಣ್ದಾನಿಯ? ಹೆಂಗೋ ನಮ್ಮ ವಂಶ ಬೆಳಗ್ತಾವಳಲ್ಲ ಅಂತ ಖುಷಿ ಪಡ್ದಾನೆ ಮಗ ತಗ್ಸಾಕಕ್ಕೆ ನಿಂತಿದ್ದೆ ನೀನು. ಈಗ ಯಾವ ಹೆಡ್ತಿ, ಯಾವ ಹೆಡ್ತಿದ್ದಳು? ಮಡಗು ಫೋನ ಸಾಕು. ನಿನ್ನ ಹೆಡ್ತಿಗೆ ಬೆಂಕಿ ಕಂದರು. ಓಹೋ, ಮಾಡ ನೋಡಿ ಫೋನ. ಫೋನ ಇನ್ನೊಂದ್ಸತಿ ಮಾಡಿದ್ರೆ ಕಂಪ್ಲೇಂಟ್ ಕೊಡ್ತೀನಿ. ಯಾಕಂತ ತಪ್ಪಿಸ್ಕೊಬಿಟ್ಟಿನಿ ಅಂತ ಹಂಗಾಡ್ತಾ ಇದ್ದೀನಿ ನೀನು? ಹೇಳು, ತಪ್ಪಿಸ್ಕೊಬಿಟ್ಟಿನಿ ಅಂತ ಹಂಗಾಡ್ತಾ ಇದೀಯಾ? ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು.
ಅತ್ತೆ, ಸಾರಿ ಅತ್ತೆ, ನನ್ಗೆ ಗೊತ್ತು ಕಣತ್ತೆ, ನಾನು ಭಾಳ ಮೋಸ ಮಾಡಿದೆ. ನೋಡಿ, ಅದಕ್ಕೆ ತಕ್ಕನಾಗ ಶಿಕ್ಷೆನೂ ಅನ್ಭವಿಸಿದ್ದು ನಾನು. ನಾನು ನಿಜವಾಗ್ಲೂ ಕಳ್ಕೊಂಡು ಅವಳನ್ನ ಎಷ್ಟು ಹಂಬ್ಸಿದ್ದೀನಿ, ಎಷ್ಟು ಕಷ್ಟಪಟ್ಟಿದ್ದೀನಿ, ಅವಳಿಗೋಸ್ಕರ ಎಷ್ಟೆಲ್ಲ ಹುಡ್ಕಿದ್ದೀನಿ ಅಂತ ನನಗೆ ಗೊತ್ತು. ಪ್ಲೀಸ್ ಅತ್ತೆ, ನಿಮ್ದು ಅಮ್ಮಯ್ಯ ಅಂತೀನಿ. ನನ್ನ ಮಗು ನೋಡಬೇಕು ಅಂತ ಆಸೆ ಆಗ್ತಾಯಿದೆ, ನಿಖಿತ ನೋಡಬೇಕು ಅಂತ ಆಸೆ ಆಗ್ತದೆ. ನಿಮ್ದು ಅಮ್ಮಯ್ಯ ಅತ್ತೆ, ನಿಮ್ಮ ಕಾಲ್ಗಾರು ಬೀಳ್ತೀನಿ, ಇದೊಂದು ಸತಿ ಸಂಸ್ಬಿಡಿ ಅತ್ತೆ. ನೋಡಿ, ನಾನು ಹೊಸ ಮನ್ಸನಾಗಿ ನಾನು ಒಂದು ಜೀವನ ಮಾಡೋಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ನಿಮ್ದು ಅಮ್ಮಯ್ಯ ಅತ್ತೆ, ನೀವೇ ಹಿಂಗಂದ್ರೆ ಹೆಂಗತ್ತೆ? ನಮ್ಗೆ ಯಾರಿದ್ದಾರೆ? ಪ್ಲೀಸ್ ಅತ್ತೆ, ನಿಮ್ದು ಅಮ್ಮಯ್ಯ ಅತ್ತೆ, ಇದೊಂದ್ಸಲ ಸಂಸ್ಬಿಡಿ. ನಿಮ್ಮ ಕಾಲು ಕಟ್ಕೊತೀನಿ ಅತ್ತೆ. ನನ್ನ ಮಗುನು ನನ್ನ ಹೆಂಡತಿ ನನ್ನಿಂದ ದೂರ ಮಾಡಬೇಡಿ ಅತ್ತೆ ನೀವು. ಪ್ಲೀಸ್ ಅತ್ತೆ, ಕೊಡಿ ನಿಖಿತನ ಹತ್ರ, ನಿಖಿನ ಹತ್ರ ಕೊಡಿ, ಮಾತಾಡ್ಬೇಕು ನಾನು.
ಏನು ಮಾತಾಡಿಲ್ಲ ನೀನು ನನ್ನ ಮಗಳು ಕುಟೆ ಲಘುಲಮ್ಮ? ಏನು ಮಾತಾಡಿ, ಏನು ಮಾತಾಡಕ್ತಾನೆ? ಏನು ಉಳ್ಸಿದ್ಯಾ ನೀನು? ಏನೆಲ್ಲ ಉಳ್ಸಿದಿ ನೀನು? ಏನಾದ್ರು ಉಳ್ಸಿದ್ಯಾ ಮಾತಾಡಕ್ಕೆ?
ನಾಚಿಕೆ ಮಾನ ಮರೋದಿಲ್ಲ ನನ್ನ ಮಗನೇ. ತಿರ್ಗಾ ಬೊಗಳ್ತೀರ, ನಾಚ್ಕಾಯ್ಕೋರ ನಿನಗೆ, ನಾಚ್ಕಾಯ್ಕೋ ನಿನಗೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಅಲ್ಲ, ಬೊಗಳ್ತಾನೆ ನಾಯಿ ಬೊಗಳಂಗೆ. ಇಷ್ಟು ದಿವಸ ಎಲ್ಲ ಎಲ್ಲೋಗಿ ತಕಣೆ ಬುದ್ಧಿ ಇವನಿಗೆ, ಬುದ್ಧಿಗೆ ಬೆಂಕಿ ಈಗ ಬಂದ್ಬಿಟ್ಟದೆ ಎಡ್ತಿ ಮಕ್ಳ ಮೇಲೆ ಪ್ರೀತಿ ಉಕ್ಕಿ ಹರಿಯಕ್ಕೆ. ಅವತ್ತಿಂದ ಎಲ್ಲೋಗಿ ತಕಣೆ, ಅವತ್ತಿಂದವ ನಿನ್ನ ಆಟಕ್ಕೆಲ್ಲ ಮರಳಾಗಕ್ಕೆ ನಾವೇನು ಬಕ್ರಗೊಳಲ್ಲ ಕತೆ. ಮುಚ್ಕೊಂಬಿಡಗ್ಲ. ಯಾರಿಗಾರು ಎವ್ಟ್ ಬಂದಿದ್ದಿಲ್ಲ ಮಗವ ಮಾರ್ತೀನಿ ಅನ್ಕೊಂಡು ಏನಾದ್ರು ಪ್ಲ್ಯಾನ್ ಮಾಡಿದೀಯ ಹೆಂಗೆ ಮಗಗೀಗ ಮಾರಕ್ಕೆ? ಇಲ್ಲ ನನ್ನ ಮಗಳನ್ನ ಮಾರಕ್ಕೆ ಪ್ಲ್ಯಾನ್ ಮಾಡಿದೀಯೋ? ನೀನು ನಂಬಕ್ಕದ ನಿನ್ನ ಇನ್ನು ನಾವು ನಂಬ್ತೀವಿ ಅನ್ಕೊಬಿಟ್ಟಿದೀಯಾ? ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಮಗನೇ ನಿನಗೆ ಕಂಬಿ ಕಂಬಿ ಅನ್ಸಂಗೆ ನಾವು ಮಾಡಿನಾರು ಕೇಳಲ್ಲ. ಲೋಪ ನನ್ನ ಮಗನೇ, ಮುಂಡೆ ಮಗನೇ, ನನ್ನ ಮಗಳನ್ನ ಪ್ರೀತಿ ಪ್ರೇಮ ಅಂತ ಬಲೆಗೆ ಹಾಕೊಂಡು ಅವಳ ಜೀವನನೇ ಹಾಳು ಮಾಡ್ಬಿಟ್ಟಲ್ಲ ನೀನು. ಒಳ್ಳೇದಲ್ಲ ನಿನಗೆ, ಅಕ್ಕ ತಂಗಿರ್ದ ತೊಟ್ಟಿಲ್ವಲ್ಲ ನೀನು? ನಿಮ್ಮ ಅವ್ವ ಒಬ್ಳು ಹೆಣ್ಣಲ್ವಲ್ಲ, ಹೆಂಗ್ಲ ಮೋಸ ಮಾಡಕ್ಕೆ ಮನ್ಸು ಬತ್ತು? ಹಾಂ ಸರಿ, ಅತ್ತೆ ಅನ್ನೋದು ಕಾಣ್ದಂಗೆ ಕೆಲಸ ಸೇರಿಸಿದೆ. ಗತ್ಕೆಟ್ ನನ್ನ ಮಗನೇ, ಗತ್ಕೆಟ್ ನನ್ನ ಮಗನೇ, ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಯಾವ ಮಕ ಹೊತ್ಕ ಮಾಡಿದ್ದಿಲ್ಲ ನೀನು, ಯಾವ ಮಕ ಹೊತ್ಕ ಮಾಡಿದೀಯೇ? ನಾಚಿಕೆ ಮಾನ ಮರುವದಿ ಯಾರು ಇದ್ದಿದ್ರೆ ಯಾವುದೇ ಕಾರಣಕ್ಕೂ ಮಾಡ್ತಿದ್ದಿಲ್ಲ. ಏನು ಇಲ್ದ ಹೊತ್ತಿಗೆ ನೀನು ಕಿತ್ತೋದನಾಗಿರೋದಕ್ಕೆ ಮಾಡಿರೋದು ನೀನು. ಫೋನ್ಗೇನು ಮಾಡ್ಗಿಡ್ ನಿಂಗೆ ಮಾಡ್ಕೊಡ್ತೀನಿ, ನಿನಗೆ ಕೊಡ್ತೀನಿ ಕಂಪ್ಲೇಂಟ. ಲೋಪರ್ ನನ್ನ ಮಗನೇ, ಕಿತ್ತೋದು ನನ್ನ ಮಗನೇ. ಏನು ಪ್ರೀತಿ ಉಕ್ಕರಿತದೆ ಈಗ? ಆವತ್ತಿಂದ ಎಲ್ಲ ಎಲ್ಲೋಗಿತ್ತ ಕಣೆ, ವರ್ಷದಿಂದ ಎಲ್ಲೋಗಿತ್ತ ಕಣೆ ಅವನಿಗೆ ಪ್ರೀತಿ. ನಿನ್ನ ಜನ್ಮಕ್ಕೆ ಬೆಂಕಿ ಕತ್ತು ಮಡಗ್ಲ ಬಣ್ಣನ ಮಗನೇ, ಬಣ್ಣನ ಮಗನೇ. ಇನ್ನೊಂದ್ಸತಿ ಫೋನ್ ಮಾಡ್ಲ ನಿನ್ಗೆ ಮಾಡ್ಕೊಡ್ತೀನಿ ನಿನಗೆ, ಮಾಡ್ಬಿಟ್ಟು ಬದಿಕೋ ನೀನು.
ಅತ್ತೆ, ನಿಮ್ದು ಅಮ್ಮಯ್ಯ ಅಂತೀನಿ, ಸಂಸ್ಬಿಡಿ ಅತ್ತೆ. ತಪ್ಪು ಮಾಡಿದ್ದೀನಿ ಹೌದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಯಾರೇ ತಪ್ಪು ಮಾಡಿದ್ರು ಒಂದ್ಸಲನಾದರೂ ಅವ್ರನ್ನ ಸಂಸಿ ಅವ್ರೊಂದು ಒಳ್ಳೆ ಮನಸ್ಸಿನಾಗಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅತ್ತೆ. ನಾನು ತುಂಬ ಬದಲಾಗಿದ್ದೀನಿ ಅಂತ ಹೇಳ್ತಾ ಇಲ್ವಾ ಅತ್ತೆ? ನಿಜವಾಗ್ಲೂ ನಾನು ನನ್ನ ನಿಖಿತ ಮತ್ತು ಮಗು ಬಿಟ್ಟಿರೋ ಪರಿಸ್ಥಿತಿಲಿ ಇಲ್ಲ. ನನ್ನ ಮಗು ನೋಡಬೇಕು ಅಂತ ತುಂಬ ಹಂಬಲಿಸ್ತಾ ಇದ್ದೀನಿ. ಪ್ಲೀಸ್ ಅತ್ತೆ, ಎಲ್ಲಿದ್ದೀರಾ ಅಂತನಾದರೂ ಹೇಳಿ. ಎಲ್ಲಿದ್ದೀರಾ ಅಂತನೂ ಅವಳು ನಿಖಿತ ಏನೂ ಹೇಳ್ತಾನೆ ಇಲ್ಲ. ಪ್ಲೀಸ್ ಅತ್ತೆ, ಪ್ಲೀಸ್, ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕೈ ಮುಗಿತೀನಿ, ಇದೊಂದ್ಸಲ ಅವಕಾಶ ಮಾಡಿಕೊಡಿ ಅತ್ತೆ.
ನಿನಗೆ ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕುವಲ್ಲ ನಿನಗೆ? ಏ ಗುಲಾಮ, ಎಷ್ಟು ಸತಿ ಹೇಳ್ಬೇಕು ನಿನಗೆ? ಮರುವದಿಂದ ಮಡ್ಗ್ಲ ಫೋನ. ಇಲ್ಲ ಒಂದು ಸತಿ ಹೇಳ್ರಿ ಇವ್ನಿಗೆ ಅರ್ಥ ಆಯ್ಕಿಲ್ವೇನೆ ಇವನಿಗೆ? ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅಂದರು ಮಡ್ಗು ಫೋನ ಮುಚ್ಕೊಂಡು ಸೊರಗಿಳ್ಸನ್ ಮರುವದೆ ನಿನಗೆ. ಓ ಏ ನೀನು ಯಾವ ಬಸ್ಸಲ್ಲಿ ಹೇಳ್ಬೇಕ ಕಣೆ ಇವನಿಗೆ? ಓಹೋ, ಸಾಂಬ ಭಕ್ತ, ಸಾಂಬ ಭಕ್ತ ನಂಗೆ ಆಡ್ತಾನೆ. ನಿನ್ನ ಜನ್ಮಕ್ಕೆ ಬೆಂಕಿ ಕಾಯಲ್ಲ ಹೋಗಲ್ಲ. ನಿಮಗೆಲ್ಲ ಎರ್ತಿ ಮಕ್ಳು ಬೇರೆ ಕೇಳು ಕತೆ. ಎರ್ತಿ ಮಕ್ಕಳು ನೀವು ನಿಮ್ಮ ವ್ಯಕ್ತಿಗೆ ಎರ್ತಿ ಮಕ್ಕಳು ಬೇರೆ ಸಾಕ್ತೀರಿ ಕಣ ಹೋಗು. ನಿಮ್ಮ ಜನ್ಮಕ್ಕೆ ಬೆಂಕಿ ಕಂದರು. ಓಹೋ, ಬಂದವನೇ, ಎಷ್ಟು ಮಟ್ಟಕ್ಕೆ ಬಂದ ನೋಡು, ಎಷ್ಟು ಮಟ್ಟಿಗೆ. ಹ್ಞೂ, ನೀನು ಹೇಳ್ದ ತಕ್ಷಣ ಉಂಕದ್ ಬಾಪ, ನೀನು ಒಳ್ಳೆ ಅಳಿಮೈ ಅಲ್ವಾ, ಬಂದ್ಬಿಡು ನೀನು ಅಂತ ಅಡ್ರೆಸ್ ಕೊಡ್ಬೇಕಾಗಿತ್ತು ನಾವು ನಿನಗೆ ಅಲ್ವಲ್ಲ ಕೊಡಬೇಕು ನಿನಗೆ ಕಲ. ಒಳ್ಳೆ ಸಂಭಕ್ತನಾಗಿದ್ದೀರ ಅದಕ್ಕೆ. ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ನಿನ್ನ ಪರವಾಗಿಲ್ಲ ಕಲ, ನೀನು ಸುಮಾರಾಗೆ ಇದೀಯ ನೀನು.
ಅದೇ ಪ್ಲೀಸ್ ಅತ್ತೆ, ಪ್ಲೀಸ್, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಪ್ಲೀಸ್ ಅತ್ತೆ.
ಮುಡ್ಗ ಗುಲಾಮ ಮುಡ್ಗ್ಲೆ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಿಗೆ ತಾಳ್ಬೇಡ ನೀನು.
ಬೊಗಳ್ತಾನೆ ತಿರ್ಗವ. ನಾಚಿಕೆ ಮಾನ ಮರ್ವದಿಲ್ದನಯ್ಯ. ತಿಕಾ ಮುಚ್ಕೊ ಮಡ್ಗು. ನಿನ್ ಕುಟ್ ನನಗೇನಿಲ್ಲ ಮಾತು ನಿನಗೆ. ನನ್ ಏನು ನನ್ನ ಕುಟ್ಟೇನು ಮಾತು, ನನ್ನ ಮಗಳು ಕುಟ್ಟೇನು ಮಾತು, ನೀನು ಏನು ಮಾತಾಡಂಥದ್ದು? ಯಾಕೆ ಮಾತಾಡಿಯ ನೀನು? ಬಾಯಿ ಮುಚ್ಕೊಂಡು ಮಡ್ಗದ್ ಕಲಿ ನೀನು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದರು ಮಾತಾಡ್ತಾನೆ ತಿರ್ಗವ ಮಾತಾ. ನಾಚಿಕೆ ಮಾನ ಮರೋದಿಲ್ಲ ನನ್ನ ಮಗನೇ.
ಅತ್ತೆ ಪ್ಲೀಸ್ ಅತ್ತೆ, ಪ್ಲೀಸ್ ಅತ್ತೆ, ಅರ್ಥ ಮಾಡ್ಕೊಳ್ಳಿ ಅತ್ತೆ. ಯಾಕತ್ತೆ, ಯಾಕೆ ಇಷ್ಟೊಂದು ಇದು ಮಾತಾಡಿದ್ದೀರ ನೀವು? ನಿಜವಾಗ್ಲೂ ನಾನು ಬದುಕಲ್ಲತ್ತೆ. ನನ್ನ ಮಗು ಮತ್ತು ನನ್ನ ನಿಖಿತ ಇಲ್ದರೆ ನಾನು ಬದುಕಲ್ಲ. ಇಲ್ಲಿ ತನಕ ಅವಳನ್ನ ಬಿಟ್ಟು ದೂರ ಮಾಡಿ ತುಂಬ ತಪ್ಪು ಮಾಡಿಬಿಟ್ಟೆ. ಇನ್ಮೇಲೆ ಬಿಟ್ಟಿರೋಂಥ ಶಕ್ತಿ ನನ್ನಲ್ಲಿ ಇಲ್ಲ ಅತ್ತೆ. ಪ್ಲೀಸ್ ಅತ್ತೆ, ನಿಮ್ಮ ಕಾಲು ಬಿಟ್ಕತ್ತೆ, ನೀವು ಕೈ ಮುಗಿತೀನಿ, ಇದೊಂದ್ಸಲ ಸಂಸಿ ಅತ್ತೆ.
ಮೂರು ಓದಿದ ಫೋನ್ ಮಡ್ಗು ಅಂತ ಹೇಳ್ತಾ ಇರೋದು ನಿನಗೆ ಹೇಳೋರು ಅರ್ಥ ಆಯ್ತಲ್ವ ನಿನಗೆ? ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದರು ಎಷ್ಟು ಸತಿಲ ಹೇಳ್ಬೇಕು ನಿನಗೆ? ಓ ಒಳ್ಳೆ ಹಾವ್ ಥರ ಆಡ್ತಾನೆ, ಹಾವ್ ಥರ ನೀನು, ಹಾವ್ ಥರ ಬೆಂಕಿ ಕ ಮುಚ್ಕೊಂಬಿಡ್ಗ್ಲ ಫೋನ, ಜಾಸ್ತಿ ಮಾತಾಡ್ಬೇಡ ನೀನು. ಏ ಗುಲಾಮ, ಮಡ್ಗುಡ್ ಸರಿ ನೀನು. ಏಯ್, ಸ್ವಿಚ್ ಆಫ್ ಮಾಡಿ ಮಡ್ಗಮ್ಮಿ. ಎತ್ಬೇಡ ಫೋನ್ ಮಾಡಿದ್ರೆ ಲೋಪ ನನ್ನ ಮಗ. ಅಲ್ಲ ಸರಿ, ನಂಬರ್ ಯಾರು ಕೊಟ್ಟಾರಂತೆ? ಅದು ಎಲ್ಲಿ ಪತ್ತೆ ಮಾಡೋದು ಕಾಣಕನಮ್ಮ. ನೋಡಲಿ ಹೆಂಗೆ ಫೋನ್ ಮಾಡ್ತಾನೆ ಅಂತ. ಅದು ಎಷ್ಟು ನಂಬರ್ಗಳು ಮಾಡಿಕೊಂಡಿದ್ದಾನೆ ಕಾಣಕನಮ್ಮ. ಎಲ್ಲ ನಂಬರಿಂದನೂ ಬ್ಲಾಕ್ ಲಿಸ್ಟ್ ಹಾಕ್ತಂಗೆ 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 ಏನು ಹೊಸಿ ಫೋನ್ ಮಾಡ್ತಿಲ್ಲ ಅವ್ನು ಬಾಯಲ್ಲಿ ಮುಣ್ಣಾಕ. ಬೇವರ್ಸಿ ನನ್ನ ಮಗ ಎಲ್ಲಿ ಕೂತಿದ್ನೋ ಕಣೆ ಇಷ್ಟು ದಿವಸವ. ಈಗ ಬಂದು ನನ್ನ ಜೀವ ತೆಗಿತಾವನೆ. ನನ್ನ ಮಗನ್ಗೇನು ಮಾನ ಮರುವುದಿಗಿದ್ದದಾಕು, ಮಾನ ಮರುವುದಿಲ್ಲ ನನ್ನ ಮಗ. ಫೋನ್ ಮಾಡಿದ್ರೆ ಕಟ್ ಮಾಡೀಗ ನೀನು. ಎತ್ಬೇಡ ನೀನು, ಸ್ವಿಚ್ ಆಫ್ ಮಾಡಿ ಮಡ್ಗು. ಯಾರು ಮಾಡ್ಬೇಕಾಗಿತ್ತು ನಿನಗೆ? ಸ್ವಿಚ್ ಆಫ್ ಮಾಡು ಫೋನ, ಎತ್ಬೇಡ ಫೋನ ನೀನು. ಸರಿ ಆಯಿತು ಬಿಡಮ್ಮ, ಸ್ವಿಚ್ ಆಫ್ ಮಾಡ್ತೀನಿ. ಅದ ಆಗ್ಲಿಂದ ಇಲ್ದ ಹೋದ ಈಗ ಬಂದ ನನ್ನ ಜೀವ ತೆಗಿಯಕ್ಕೆ. ಥೂ, ನಾನು ಎತ್ತಿಗೆ ಬೆಂಕಿ ಕಣ್ ಮಕ ನೋಡಕ್ಕೂ ಇಷ್ಟ ಇಲ್ಲ ನನಗೆ ಲೋಪ ನನ್ನ ಮಗನ. ಅವನಿಂದ ನನ್ನ ಜೀವನನೇ ಹಾಳಾಯ್ತು. ಇನ್ನೇನು ಹಾಳಾಗಬೇಕು ಅಂದ್ಬಿಟ್ಟು ಫೋನ್ ಮಾಡೋಣ ಕಣೆ 16 ಸತಿಯೇ. ಲೋಪ ನನ್ನ ಮಗ, ಲೋಪರ್ ನನ್ನ ಮಕ್ಳಿಗೆ ಇನ್ನೇನು ಕಿತ್ತೋದು ನನ್ನ ಮಕ್ಳಿಗೆ ಅವ್ರ ಸವಾಸದ ಬೆಂಕಿ ಕ. ಸ್ವಿಚ್ ಆಫ್ ಮಾಡು, ಸ್ವಿಚ್ ಆಫ ಫೋನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.